ಕೊಡಗಿನಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿದ ಗಾಳಿ ಮಳೆಗೆ ಹಲವೆಡೆ ಮರಗಳು ಬಿದ್ದು ವಿದ್ಯುತ್ ಕಂಬಗಳು ಧರೆಗುರುಳಿದ ಘಟನೆಗಳು ಹಲವು ನಡೆದಿದೆ. ಆದರೆ ಇಲ್ಲೊಂದು ವಿದ್ಯುತ್ ಕಂಬಕ್ಕೆ ಬಿದಿರಿನ ಏಣಿಯೊಂದು ಆಸರೆಯಾಗಿ ನಿಂತು ಅಚ್ಚರಿ ಮೂಡಿಸಿದೆ. ಇಂತಹ ದೃಶ್ಯವೊಂದು ಕಂಡಿದ್ದು ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲೇಮಾಡು ಗ್ರಾಮದಲ್ಲಿ. ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಲೇಮಾಡು ಗ್ರಾಮದ ಮಸೀದಿಯ ಸಮೀಪದಲ್ಲಿ ಗಾಳಿ ಮಳೆಗೆ ವಿದ್ಯುತ್ ಕಂಬವು ವಾಲಿ ನಿಂತು ಬೀಳುವ ಹಂತಕ್ಕೆ ತಲುಪಿದೆ. ಇದನ್ನು ಸರಿಪಡಿಸುವಂತೆ ಗ್ರಾಮಸ್ಥರು ಹಲವು ಬಾರಿ ಚೆಸ್ಕಾಂ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದ ಗಮನಕ್ಕೆ ತಂದಿದ್ದಾರೆ. ಆದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ವಾಲಿ ನಿಂತ ವಿದ್ಯುತ್ ಕಂಬ ಬಿದ್ದು ಅವಘಡ ಸಂಭವಿಸದಂತೆ ಬಿದಿರಿನ ಏಣಿಯೊಂದು ಆಸರೆಯಾಗಿ ನಿಂತಿದೆ. ಆದರೆ ವಿದ್ಯುತ್ ಕಂಬದೊಂದಿಗೆ ಈ ಬಿದಿರಿನ ಏಣಿಯು ಮಳೆಗೆ ಅವಘಡ ಸೃಷ್ಟಿಸುವಂತಿದೆ. ಈ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ದಿನಗಳಿಂದ ವಿದ್ಯುತ್ ಪೂರೈಕೆ ಆಗದೆ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇಲ್ಲಿಗೆ ವಿದ್ಯುತ್ ಪೂರೈಕೆಗೂ ಮುನ್ನ ಸಂಬಂಧಪಟ್ಟ ಚೆಸ್ಕಾಂ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರದೆ ಅವಘಡಕ್ಕೆ ಆಹ್ವಾನ ನೀಡುತ್ತಿರುವ ಈ ವಿದ್ಯುತ್ ಕಂಬವನ್ನು ಸರಿಪಡಿಸುವಂತೆ ಗ್ರಾಮಸ್ಥರ ಆಗ್ರಹವಾಗಿದೆ.